ಈ ಕಾಳು ಮೆಣಸಿಗೆ ಏನು ಮಾಡ್ತಾರೆ, ಪಪ್ಪಾಯ ಇದೆಯಲ್ಲ ಅದನ್ನ ಆ ಸೀಡ್ಸ್ನ ಅಡಲ್ಟ್ರೆಂಟ್ ಆಗಿ ಯೂಸ್ ಮಾಡ್ತಾರೆ. ಇವಾಗ ಪೆಪ್ಪರಲ್ಲಿ ಪಪ್ಪಾಯ ಸೀಡ್ಸ್ ಹಾಕಿದ್ರೆ ಏನಾಗುತ್ತೆ, ಒಂದು ಸ್ವಲ್ಪ ಇರುತ್ತೆ ಅಂತ ಅಂತೀರಾ. ಫಾರ್ ಎಕ್ಸಾಂಪಲ್, ನೀವೇನಾದ್ರು ಅಡುಗೆ ಮಾಡಬೇಕು ಅಂತಿರ್ತೀರಾ, ಏನಾದ್ರು ಪೆಪ್ಪರ್ ಫ್ರೈ ಡಿಶಸ್ ಯಾವ್ದಾದ್ರು ಮಾಡಬೇಕು ಅಂತಿರ್ತೀರಾ. ನೀವು ಆ ಲೂಸ್ ಪೆಪ್ಪರ್ನ ತಂದು ಪೌಡ್ರ್ ಮಾಡಿ ಅಡುಗೆ ಮಾಡಿದರೆ, ಫಾರ್ ನಿಮ್ಮ ಬ್ಯಾಡ್ ಲಕ್ಕಲ್ಲಿ ಅದರಲ್ಲಿ ಪಪ್ಪಾಯ ಸೀಡ್ಸೇ ಜಾಸ್ತಿ ಇದ್ದರೆ ನಿಮಗೆ ಅಡುಗೆ ಖಾರನೂ ಕೊಡಲ್ಲ, ಆ ಪೆಪ್ಪರ್ ಫ್ಲೇವರು ಕೊಡಲ್ಲ. ಇದು ಅಡಲ್ಟ್ರೆಂಟ್ ಪೆಪ್ಪರ್ಗೆ ಪಪ್ಪಾಯ ಸೀಡ್ಸು. ಸಬ್ಸ್ಟಿಟ್ಯೂಷನ್ಸ್ ಅಂದರೆ ನೀವು ಈಗ ಅದೇ ಅಡುಗೆ ಚಟ್ನಿ ಮಾಡಬೇಕು ಅಂತಿರ್ತೀರಾ, ಚಟ್ನಿಗೆ ಕಾಯಿ ಮೆಣಸಿರಲ್ಲ, ಸೊ ಕೆಂಪು ಮೆಣಸು ಹಾಕ್ತೀರಾ, ಯಾವುದು ಬ್ಯಾಡಗಿ ಮೆಣಸು. ಇದರಲ್ಲಿ ನಿಮಗೆ ಖಾರ ಕೊಡುತ್ತೆ, ಬಟ್ ಅಷ್ಟೊಂದು ಟೇಸ್ಟ್ ಕೊಡಲ್ಲ ಅನ್ಸುತ್ತೆ ಕಾಯಿ ಮೆಣಸಿನಷ್ಟು. ಬಟ್ ನಿಮಗೆ ಏನು ಬೇಕು ಅದು ರೀಚ್ ಆಗುತ್ತೆ. ಸೊ ಇದು ಸಬ್ಸ್ಟಿಟ್ಯೂಷನ್ ಅಂದರೆ ಯಾವ್ದಾದ್ರು ಪ್ಲಾಂಟ್ ಪ್ರಾಡಕ್ಟ್ ಸಿಗದೆ ಹೋದಾಗ ಆ ಕಂಟೆಂಟ್ನ ಅದೇನು ಕಂಟೆಂಟ್ ಇರುತ್ತೆ ಆ ಕಂಟೆಂಟ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು, ಬಟ್ ಅದನ್ನ ಹಾಕಿದ್ರು ನಡೆಯುತ್ತೆ, ಅದು ಸಬ್ಸ್ಟಿಟ್ಯೂಷನ್. ನಾವು ಇದನ್ನೇ ಮೆಡಿಸಿನಲ್ ಪ್ಲಾಂಟ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದು ಅಂತ ಹೇಳಿದ್ರೆ, ಇತ್ತೀಚೆಗೆ ಅಂದರೆ ಒಂದು 19th 20th ಸೆಂಚುರಿಯಲ್ಲೆಲ್ಲ English medicine allopathy full ಪ್ರಾಮಿನೆಂಟಿಗೆ ಬಂದಿತ್ತು. ಅದ್ರಲ್ಲಿ ಬೇಗ ಗುಣ ಆಗತ್ತೆ ಅಂತ ಹೇಳಿ ಅದನ್ನ ಯೂಸ್ ಮಾಡ್ತಿದ್ರು. ಬಟ್ ಅದ್ರಲ್ಲಿ ಒಂದು ಸೈಡ್ ಎಫೆಕ್ಟ್ ಏನಂತ ಹೇಳಿದ್ರೆ, ಅಂದರೆ ಒಂದು ಡಿಮೆರಿಟ್ ಸೈಡ್ ಎಫೆಕ್ಟ್ಸು. ಸೊ ಆ ಸೈಡ್ ಎಫೆಕ್ಟ್ನ ತಪ್ಸೋಕ್ಕೋಸ್ಕರ ಇವಾಗ ಈ ಲಾಸ್ಟ್ ಒಂದು 5-6 ಇಯರ್ಸಲ್ಲೆಲ್ಲ ಆಯುರ್ವೇದ ಟ್ರೆಡಿಷನಲ್ ಹೆಲ್ತ್ ಸಿಸ್ಟಮಿಗೆಲ್ಲ ಶಿಫ್ಟ್ ಆಗ್ತಿದ್ದಾರೆ. ಏನಕ್ಕಂತ ಹೇಳಿದ್ರೆ ಇದ್ರಲ್ಲಿ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳಿ. ಬಟ್ ಆ ಆಯುರ್ವೇದ ನಿಮಗೆ ಗೊತ್ತು, ಅದು ಇವತ್ತು ನಿನ್ನೆದಲ್ಲ, ತುಂಬ ಅನಾದಿ, ಎಷ್ಟೋ ಸಾವಿರ ವರ್ಷಗಳಿಂದ ನಮ್ಮ ಪೂರ್ವಜರೆಲ್ಲ ಯೂಸ್ ಮಾಡ್ಕೊಂಡು ಬಂದಿರುವಂಥವು. ಅದು ಇನ್ನೂ ಅದನ್ನ ಯೂಸ್ ಮಾಡ್ತವ್ರೆ ಅಂತ ಹೇಳಿದ್ರೆ ಅದಕ್ಕೆ ಆ ವ್ಯಾಲ್ಯೂ ಉಳ್ಕೊಂಡಿದೆ ಅಂತ ಹೇಳಿ, ಅಂದರೆ ಗುಣ ಆಗ್ತಿದೆ ನಾವು ಅದನ್ನ ಯೂಸ್ ಮಾಡಿರಿ ಅಂತೇಳಿ. ಬಟ್ ರೀಸೆಂಟಲ್ಲೆಲ್ಲ ಏನಾಗ್ತಿದೆ, ಅದರಲ್ಲೂ ಅಡಲ್ಟ್ರೇಷನ್ಸ್ ಆಗ್ತಿದೆ. ಒಂದ ಜನರಿಗೆ ಐಡೆಂಟಿಫಿಕೇಶನ್ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ಏನೋ ಒಂದು ಅಡಲ್ಟ್ರೇಷನ್ ಆಗ್ತಿದೆ. ಅದ್ರ ಬಗ್ಗೆ ಇಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಕಾಣ್ತಿಲ್ಲ. ಆಗಲೇ ಗ್ಲೋಬಲ್ ಮಾರ್ಕೆಟ್ ಬಗ್ಗೆ ಎಲ್ಲ ಪ್ರಭು ಸರ್ ಹೇಳಿದರು. ಹತ್ತತ್ರ 25% ಆಫ್ ಇವಾಗ ಏನು ಮಾಡರ್ನ್ ಮೆಡಿಸಿನ್ ಇದೆ ಅದರಲ್ಲಿ ಪ್ಲಾಂಟ್ ಡಿರೈವ್ಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದಾರೆ. ಆಮೇಲೆ ಪ್ರತಿ ವರ್ಷ 15ರಿಂದ 20% ಅಷ್ಟು ಮೆಡಿಸಿನ್ ಪ್ಲಾಂಟ್ ಇಂಡಸ್ಟ್ರಿ ಗ್ರೋತ್ ಆಗ್ತಿದೆ.
ಫೇಮಸ್ ಕಂಪ್ನಿಗಳು ಗ್ಲೋಬಲ್ ಲೆವೆಲಲ್ಲಿ ಅಂತ ಹೇಳಿದ್ರೆ ಅಬೋಟ್ ಲ್ಯಾಬ್ರೋಟರೀಸ್, ಬಯೋನೋವಾ, ಲುಪಿನ್ಸ್ ಈ ಥರ ಇದೆ. ಈ ರೀಸೆಂಟ್ ಟೈಮಲ್ಲಿ ಏನಕ್ಕೆ ಮೆಡಿಸಿನಲ್ ಪ್ಲಾಂಟ್ಸ್ ಇಷ್ಟು ಪಾಪ್ಯುಲರೈಸ್ ಆಗ್ತಿದೆ ಅಂತ ಹೇಳಿದರೆ, ನೀವು ಟಿವಿಯಲ್ಲಿ ಆ್ಯಡ್ ನೋಡಿರ್ಬೋದು ಅಥವಾ ಮೊಬೈಲಲ್ಲಿ ನೋಡಿರ್ಬೋದು. ಅಂದರೆ ಏನು ಇವಾಗ ಪ್ರಾಬ್ಲಮ್ ಇದೆ ಅದನ್ನ ಯೂಸ್ ಮಾಡ್ಕೊಂಡವರು ಆ್ಯಡ್ಸ್ ಕೊಡ್ತೀರ. ಒಂದು ವೆಯ್ಟ್ ಲಾಸ್, ನೀವು ಆ ಗಾರ್ಸಿನಿಯಾ ಸ್ಪೀಸೀಸ್ನ ಡಿಫ್ರೆಂಟ್ ಫಾರ್ಮಲ್ಲಿ ವೆಯ್ಟ್ ಲಾಸಿಗೆ ಅಥವಾ ಒಂದೆಲ್ಗಾನ ಇಮ್ಯುನಿಟಿ ಬೂಸ್ಟರ್ ಆಗಿ ಈ ಥರ ಆ್ಯಂಟಿ ಏಜಿಂಗು, ಡಯಾಬಿಟೀಸಿಗೆ, ಒಬಿಸಿಟಿ, ಒಂದೊಂದು ರೋಗಕ್ಕೂ ಒಂದೊಂದು ಪ್ಲ್ಯಾಂಟ್ ಇಟ್ಟು ಪ್ರಾಡಕ್ಟ್ಸ್ ಬಿಡ್ತಿದ್ದಾರೆ. ಸೊ ಇವೆಲ್ಲ ಪ್ರಾಡಕ್ಟ್ಸು ಅದು ಮೇಯ್ನಾಗಿ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ಅದು ಪ್ರಾಡಕ್ಟ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ರಾ ಮೆಟೀರಿಯಲ್ ಬೇಕಾಗತ್ತೆ ಫಸ್ಟ್ ಸ್ಟಾರ್ಟಿಂಗು. ಅದು ಪ್ಲಾಂಟ್ ಬೇಸ್ಡ್ ಪ್ಲಾಂಟ್ ಅದು ಎಲ್ಲ ಯಾವುದೇ ಫಾರ್ಮ್ ಆಗಿರ್ಬೋದು, ಒಂದು ಡ್ರೈ ಪಾರ್ಟು ಅಂದರೆ leaves, roots, flower, seeds, barks, ಅಥವಾ ಅದರದ್ದೇ ಫ್ರೆಶ್ ಪಾರ್ಟಲ್ಲಿ ಫ್ರೆಶ್ ಪಾರ್ಟು ಆಗಿರ್ಬೋದು, ಅಥವಾ ಪ್ಲಾಂಟ್ ಎಕ್ಸ್ಟ್ರೇಟ್ಸ್ ಅಂದರೆ ಗಮ್, ರೆಸಿನ್ಸು ಆ ಥರದ್ದು, ಅಥವಾ ಇಂಡಸ್ಟ್ರಿಗಳೆಲ್ಲ ಅದ್ರದ್ದು ಎಕ್ಸ್ಟ್ರಾಕ್ಷನ್ಸ್ ಮಾಡ್ತಾರೆ, ಎಕ್ಸ್ಟ್ರಾಕ್ಷನ್ಸ್ ತೆಗಿತಾರೆ ಡಿಸ್ಟಿಲೇಷನ್ ಅಥವಾ ಬೇರೆ ಬೇರೆ ಮೆಥಡ್ಸಿಂದ. ಇಲ್ಲಿ ನಾವು ಫೈನಲ್ ಪ್ರಾಡಕ್ಟ್ ಇದ್ದು ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದ್ರದ್ದು ಇನಿಷಿಯಲ್ ಸ್ಟೇಜ್ ಇದ್ದು ಕ್ವಾಲಿಟಿ ಚೆನ್ನಾಗಿರ್ಬೇಕು. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಒಂದ ಕಲ್ಟಿವೇಶನ್ ನಿಂದ ಸ್ಟಾರ್ಟಿಂಗ್ ಕಲ್ಟಿವೇಶನ್ ಅಂತ ಹಿಡಿದು ಅಥವಾ ಕಲೆಕ್ಷನ್ ಇಂದ ಹಿಡಿದು ಆ ರಾ ಮೆಟೀರಿಯಲ್ ಕ್ವಾಲಿಟಿ ಚೆನ್ನಾಗಿದ್ರೆ ಲಾಸ್ಟ್ ಎಂಡ್ ಪ್ರಾಡಕ್ಟ್ ಇದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಸೊ ಫಸ್ಟು ಆ ರಾ ಮೆಟೀರಿಯಲ್ ಎಲ್ಲಿಂದ ಬರುತ್ತೆ? ಒಂದ ವೈಲ್ಡಿಂದ ಸೋರ್ಸ್ ಆಗುತ್ತೆ ಅಥವಾ ನಾವು ಕಲ್ಟಿವೇಟ್ ಮಾಡಿರ್ತೀವಿ. ವೈಲ್ಡಿಂದ ಕಲೆಕ್ಷನ್ ಮಾಡಿರೋದು ಅಂತ ಹೇಳಿದ್ರೆ ಅದನ್ನ ಯಾವ ಪಾರ್ಟಿಯಿಂದ ಕಲೆಕ್ಷನ್ ಮಾಡಿರ್ತಾರೆ, ಯಾವ ಕಾಡಿಂದ ಅಥವಾ ಯಾವ ರೀಜನ್, ಮತ್ತೆ ಯಾವ ಸೀಸನಲ್ಲಿ ಕಲೆಕ್ಟ್ ಮಾಡಿರ್ತಾರೆ, ಪ್ಲಾಂಟಿದು ಯಾವ ಪಾರ್ಟು, ಸ್ಟೆಮ್ಮ ಅಥವಾ ಬಾರ್ಕ ಅಥವಾ ರೂಟಾ, ಅದು ಕ್ಲಿಯರ್ ಆಗಿ ಡಿಫೈನ್ ಆಗಿರಬೇಕು. ಆಮೇಲೆ ಅದನ್ನ ಹೆಂಗೆ ಡ್ರೈ ಮಾಡಿರ್ತಾರೆ, ಒಂದು ಶೇಡ್ ಡ್ರೈ ಅಥವಾ ಸನ್ ಡ್ರೈ. ಅಂದರೆ ಸನ್ ಕೆಲವೊಂದು ಪ್ಲಾಂಟ್ ಲೀವ್ಸ್ ಅವು ಇವೆಲ್ಲ ಸನ್ ಡ್ರೈ ಮಾಡಿದರೆ ಅದರಲ್ಲಿರೋ ಕಂಟೆಂಟ್ ಹೋಗುತ್ತೆ. ಸೊ ಅವೆಲ್ಲ ನೋಡಬೇಕಾಗತ್ತೆ. ಆಮೇಲೆ ನಾವು ಕಲ್ಟಿವೇಶನ್ ಮಾಡೋದು ಅಂತ ಹೇಳಿದ್ರೆ ಆ ಜಾಗ ಆ ಪ್ಲಾಂಟಿಗೆ ಸೂಟೇಬಲ್ ಇದೆಯಾ, ಆಮೇಲೆ ನಾವು ತಂದಿರೋ ಪ್ಲಾಂಟಿಂಗ್ ಮೆಟೀರಿಯಲ್ ಯಾವ ಅಂದರೆ ವೆರೈಟೀಸ್ ಆಗಿರ್ಬೋದು, ಅಥವಾ ಅದು ಅದೇ ಸ್ಪೀಸೀಸಾ ಬೇರೆ ಸ್ಪೀಸೀಸಾ, ಆಮೇಲೆ ಹಾರ್ವೆಸ್ಟು, ಪೋಸ್ಟ್ ಹಾರ್ವೆಸ್ಟು, ಪ್ರೊಸೆಸಿಂಗು ಇವೆಲ್ಲ ಮ್ಯಾಟರ್ ಆಗುತ್ತೆ. ಆಮೇಲೆ ಯಾವ್ದು ಆರ್ಗ್ಯಾನಿಕ್ ಆಗಿ ಮಾಡ್ತಿದೀವಾ ಅಥವಾ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಿ ಗ್ರೋ ಮಾಡಿದೀವಾ. ಆಮೇಲೆ ಇವಾಗೆಲ್ಲ ರಿಸರ್ಚ್ ಸ್ಟೇಷನ್ಸಿಂದೆಲ್ಲ ವೆರೈಟೀಸ್ ಬಿಡ್ತಿದ್ದಾರೆ, ಒಂದಲ್ಗ ಅಥವಾ ಮುಕುನ ಈ ಥರ IIHR, Indian Institute of Horticulture Research ಅಥವಾ ಬೇರೆ ಬೇರೆ ಇನ್ಸ್ಟಿಟ್ಯೂಟಿಂದ ವೆರೈಟೀಸ್ ಬಿಡ್ತಿದ್ದಾರೆ. ಅವೆಲ್ಲ ಮೆನ್ಷನ್ ಮಾಡಿದರೆ ಅದರಲ್ಲಿ ಏನು ಕಂಟೆಂಟ್ ಇರುತ್ತೆ ಅವೆಲ್ಲ ಕಂಪ್ನಿಗೆ ಈಸಿ ಆಗುತ್ತೆ ತಗೊಳ್ಬೇಕಾದ್ರೆ. ಆಮೇಲೆ ನೆಕ್ಸ್ಟ್ ಅಂದರೆ ಅಥೆಂಟಿಕೇಶನ್. ಇದು ಏನಂತ ಹೇಳಿದ್ರೆ, ನಾವು ನಮ್ಮ ಹತ್ರ ಆ ಮೆಟೀರಿಯಲ್ದು ಕರೆಕ್ಟ್ ಲೇಬಲ್ ಡಾಟಾ ಇದ್ರೆ, ಅಂದರೆ ಅವಾಗೆಲ್ಲ ಹೇಳಿದ್ನಲ್ಲ, ಅವಷ್ಟು ಪೂರ್ತಿ ಕರೆಕ್ಟ್ ಆಗಿದ್ರೆ ಓಕೆ. ಅಥವಾ ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ಬಾಟ್ನಿಸ್ಟ್ನ ಕನ್ಸಲ್ಟ್ ಮಾಡಿ ಆ ರಾ ಮೆಟೀರಿಯಲ್ದು ಪೂರ್ತಿ ಡಾಟಾಸ್ ತಗೊಂಡು ನೀವು ಸೇಲ್ ಮಾಡ್ಬೋದು. ಇವಾಗ ಇಲ್ಲಿ ಅಡಲ್ಟ್ರೇಷನಲ್ಲಿ ಯಾವ ಥರ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದರೆ, ಹತ್ತತ್ರ 6,000ದಷ್ಟು ಹರ್ಬಲ್ ಪ್ರಾಡಕ್ಟ್ಸ್ ಇದೆ ಪೂರ್ತಿ ಗ್ಲೋಬಲಲ್ಲಿ. ಅದರಲ್ಲಿ 27% ಅಷ್ಟು ಪ್ರಾಡಕ್ಟ್ಸು ಅಡಲ್ಟ್ರೇಟ್ ಆಗಿದೆ. ನಮಗೆ ಅದು ನೋಡ್ಬೇಕಾದ್ರೆ ಗೊತ್ತಾಗಲ್ಲ. ನೀವು ಯಾವುದು ಗ್ರೀನ್ ಟೀ ಅವು ಇವೆಲ್ಲ ನೋಡಿರ್ತೀರಲ್ಲ, ಅದರಲ್ಲಿ ಟೀ ಲೀವ್ಸೇ ಹಾಕಿರ್ತಾರೆ ಅಂತ ಹೇಳಕ್ ಬರಲ್ಲ. ಕೆಲವೊಂದು ಡಾಟಾ ಪ್ರಕಾರ ಇಲ್ಲಿ ದತುರಾ ಮೆಟಲ್ಲು ಅಥವಾ ಅಡನೋಸ್ಟೈಲಿಸ್ ಆ ಥರ ಬೇರೆ ಬೇರೆ ಸ್ಪೀಸೀಸ್ ಪ್ಲಾಂಟ್ ಪಾರ್ಟ್ಸ್ನ ಟೀಗೆ ಅಡಲ್ಟ್ರೇಟ್ ಮಾಡಿ ಸಿವಿಯರ್ ಲಿವರ್ ಡಿಸೀಸ್ ಆಗಿರುವ ಕೇಸಸ್ಗಳು ಪತ್ತೆಯಾಗಿದೆ. ಆಮೇಲೆ ಅವರು ಆ್ಯಡ್ ಕೊಟ್ಟಿರ್ತಾರೆ, ಅದರಲ್ಲಿ ಆ ಥರ ಹೆಲ್ತ್ ಬೆನಿಫಿಟ್ಸ್ ಇದೆ, ಏನಾದ್ರು 2-3 ಟ್ಯಾಗ್ ಲೈನ್ ಹಾಕಿ, ಬಟ್ ಅದರಲ್ಲಿ ಯಾವುದೋ ಒಂದು ಮರದ ಪುಡಿ ಹಾಕಿರ್ತಾರೆ, ನಿಮಗೆ ಅದು ನೀರಿಗೆ ಹಾಕಿದ ಕೂಡಲೇ ಕಲರ್ ಬರುತ್ತೆ ಅಥವಾ ಅರೋಮಾ ಟೇಸ್ಟು, ಅದು ಟೀ ಲೀವ್ಸಿಂದಲೇ ಆಗಿರಬೇಕು ಅಂತೇನಿಲ್ಲ, ಅದನ್ನ ಕರೆಕ್ಟಾಗಿ ಚೆಕ್ ಮಾಡಿರಲ್ಲ. ಸೊ ಕೆಲವೊಂದು ಅಲ್ಲಿ ಇಲ್ಲೆಲ್ಲ ನ್ಯೂಸ್ ಪೇಪರಲ್ಲಿ ನೋಡಿರ್ತೀರ, ಯಾರೋ teenagers daily 3 cups of green tea ಅಥವಾ ಗ್ರೀನ್ ಟೀ ಕುಡಿದು ಸಮ್ ಮಂತ್ಸ್ ಆದಮೇಲೆ ಅವರಿಗೆ ಲಿವರ್ ಡ್ಯಾಮೇಜ್ ಆಗಿರೋದು ಕೇಸಸ್ ಫೈಂಡ್ ಆಗಿದೆ. ಸೊ ಇವೆಲ್ಲ ಏನಕ್ಕೆ ಆಗ್ತಿದೆ ಅಂತ ಹೇಳಿದರೆ, ಆ ಪ್ರಾಡಕ್ಟಿಗೆ ಪ್ರಾಡಕ್ಟಲ್ಲಿ ಅಡಲ್ಟ್ರೇಟ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಸಬ್ಸ್ಟಿಟ್ಯೂಷನ್ನು. ಸಬ್ಸ್ಟಿಟ್ಯೂಷನ್ ಏನಕ್ಕೆ ಮಾಡ್ತಾರೆ, ನಾನು ಆವಾಗಲೇ ಸಬ್ಸ್ಟಿಟ್ಯೂಷನ್ಗೆ ಎಕ್ಸಾಂಪಲ್ ಹೇಳಿದೆ. ಅದು ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೇನೋ ಒಂದು ಡ್ರಗ್ ಮಾಡಬೇಕು ಅಂತ ಹೇಳಿದ್ರೆ ಏನೋ ಒಂದು ಪ್ಲಾಂಟ್ ಬೇಕು. ಆ ಪ್ಲಾಂಟಿಂದ ಮೊದಲು ಮಾಡ್ತಿದ್ರು, ಬಟ್ ಆ ಪ್ಲಾಂಟ್ ಅವೈಲಬಿಲಿಟಿ ಇವಾಗಿಲ್ಲ, ಕಡಿಮೆ ಆಗಿದೆ. ಸೊ ಆ ಪ್ಲಾಂಟ್ ಬದಲು ಅದೇ ಪ್ರಾಪರ್ಟಿ ಹೊಂದಿರುವಂಥವು, ಅಂದರೆ ಕೆಮಿಕಲ್ ಕಾನ್ಸ್ಟಿಟ್ಯೂಯೆಂಟ್ಸು ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು, ಬಟ್ ಆ ಕಂಟೆಂಟ್ ಇದೆ. ಅದಕ್ಕೆ ಆ ಪ್ಲಾಂಟ್ ಸಿಗದೆ ಹೋದಕ್ಕೆ ಈ ಪ್ಲಾಂಟ್ಸ್ನ ಬೇರೆ ಪ್ಲಾಂಟ್ಸ್ನ ಹಾಕ್ತಾರೆ. ಅಥವಾ ಕಾಸ್ಟ್ ಆಫ್ ಡ್ರಗ್ಸ್, ಕೆಲವೊಂದು ಡ್ರಗ್ ಪ್ಲಾಂಟ್ಸ್ ಅವೈಲಬಿಲಿಟಿ ತೀರಾ ಕಡಿಮೆ ಇದ್ದಾಗ ಅದರದ್ದು ಕಾಸ್ಟ್ ಜಾಸ್ತಿ ಇರುತ್ತೆ. ಸೊ ಕಾಸ್ಟ್ ರೆಡ್ಯೂಸ್ ಮಾಡೋಕ್ಕೋಸ್ಕರ ಆದರೂ ಲೋಕಲಿ ಅವೈಲೇಬಲ್ ಅದೇ ಕಂಟೆಂಟ್ ಇರೋ ಪ್ಲಾಂಟ್ಸ್ನ ಹಾಕ್ತಾರೆ. ಆಮೇಲೆ ಜಾಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ಅಂದರೆ ನಾರ್ತ್ ಇಂಡಿಯಾದಲ್ಲಿ ಅಥವಾ ಬೇರೆ ಕಡೆ ಆ ಪ್ಲಾಂಟ್ ಸೇಮ್ ಸ್ಪೀಸೀಸ್ ಪ್ಲಾಂಟ್ಗೆ ಬೇರೆ ಹೆಸರು ಕರೀತಾರೆ, ಇಲ್ಲಿ ಬೇರೆ ಹೆಸರು ಕರೀತಾರೆ. ಎಕ್ಸಾಂಪಲ್ ರಾಸ್ನಾ ನಾರ್ತ್ ಇಂಡಿಯಾದಲ್ಲಿ ಕ್ಲೂಸಿಯಾ ಲ್ಯಾನ್ಸಿಯೋಲೇಟಾ ಅಂತ ಕರೀತಾರೆ, ಬಟ್ ಇಲ್ಲಿ ಸೌತ್ ಇಂಡಿಯಾದಲ್ಲಿ ಆಲ್ಪಿನಿಯಾ ಗಳಂಗ ಅಂತ ಕರೀತಾರೆ. ಅದ್ರಲ್ಲಿ ಮಾರ್ಕೆಟಿಗೆ ಹೋದಾಗ ಒಂದೇ ಆಗಿರುತ್ತೆ, ಮಿಕ್ಸ್ ಆಗಿರುತ್ತೆ. ಆಮೇಲೆ ಕೆಲವೊಂದು ಡ್ರಗ್ಸ್ನ ಕೆಲವೊಂದು ಟೈಮಲ್ಲಿ ಕೆಲವೊಬ್ರು ತಗೊಳ್ಬಾರ್ದು. ಫಾರ್ ಎಕ್ಸಾಂಪಲ್ ವಾಸ ಅಂತ ಇದೆ, ಅಡತಡ ಸ್ಪೀಸೀಸ್, ಅದನ್ನ ಬ್ಲಡ್ ಪ್ಯೂರಿಫೈಯರ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಅದೇ ಅದನ್ನ ಪ್ರೆಗ್ನೆನ್ಸಿ ಇರೋರಿಗೆ ಕೊಟ್ಟರೆ ಅದು ಅಬಾರ್ಟಿಫಿಕೆಂಟ್ ಆಗಿ ಆಗತ್ತೆ. ಸೊ ಅವರಿಗೆ ಆ ಟೈಮಲ್ಲಿ ಅದನ್ನ ಕೊಡದೆ ಅದಕ್ಕೆ ಪರ್ಯಾಯವಾಗಿ ಬೇರೆದು ಅಶೋಕ ಎಕ್ಸೆಟ್ರಾ ಈ ಥರ ಕೊಡುವಂಥವು. ಇದು ಸಬ್ಸ್ಟಿಟ್ಯೂಟ್ ಯಾವಾಗ ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ. ಅಂದರೆ ಅದು ಸಿಮಿಲರ್ ರಸಪಂಚಕಸ್ ಇರಬೇಕು, ಅಂದರೆ ಅದ್ರದ್ದು ಟೇಸ್ಟು, ಕಲರು, ಆರ್ಡರು ಅಥವಾ ಅದ್ರದ್ದು ನೇಚರು ಅವು ಸೇಮ್ ಇರಬೇಕು ಇದೇ ಪ್ಲಾಂಟ್ಸ್ ಇದು. ಆಮೇಲೆ ಅದ್ರದ್ದು ಥೆರಪೆಟಿಕ್ ಎಫೆಕ್ಟು ಹತ್ತತ್ರ ಸೇಮ್ ಇರಬೇಕು. ಇವಾಗ ಅಡಲ್ಟ್ರೇಷನಲ್ಲಿ ಅಂದರೆ ನಾವು ಒಂದು ಪ್ರಾಡಕ್ಟಿಗೆ ಬೇರೆ ಪ್ರಾಡಕ್ಟ್ ಯಾವುದೋ ಒಂದು ಹಾಕಿ ಅಡಲ್ಟ್ರೇಟ್ ಆಗತ್ತೆ ಅಂತ ಮಾತ್ರ ಅಲ್ಲ, ಅದು ಒಂದ ಕೆಮಿಕಲ್ಸು ಹಾಕಿ ಆಗಿರ್ಬೋದು, ಅಥವಾ ಏನು ಪ್ಲಾಂಟ್ ಪ್ರಾಡಕ್ಟ್ ಇದೆ ಅದು ತುಂಬ ತೀರಾ ಹಳೆಯದಾಗಿ, ಅಂದರೆ ನಾವು ಸ್ಟೋರ್ ಮಾಡಿ 3-4 ಇಯರ್ಸ್ ಆದಾಗ ಅದರದ್ದು ವ್ಯಾಲ್ಯೂ ಹೋಗಿರುತ್ತೆ, ಪ್ರಾಪರ್ಟಿ ಹೋಗಿರುತ್ತೆ, ಆ ಥರದ್ದು ಆಗಿರ್ಬೋದು. ಅಥವಾ ಇನ್ಫೀರಿಯರ್ ಡ್ರಗ್ಸ್ನ ಅಂದರೆ ಅಥವಾ ವೆಜಿಟೇಟಿವ್ ಪಾರ್ಟ್ಸು, ಅಂದರೆ ರೂಟ್ಸ್ ಬೇಕಾಗಿರುತ್ತೆ, ಬಟ್ ರೂಟ್ಸ್ ಸಿಕ್ಕಿರಲ್ಲ ಅಂತೇಳಿ ಸ್ಟೆಮ್ ಕಟ್ಸ್ನ ಹಾಕಿರ್ತಾರೆ, ಒಂದು ಆ ಥರನೂ ಆಗಿರ್ಬೋದು. ಈ ಥರ ಡಿಫ್ರೆಂಟ್ ಫಾರ್ಮಲ್ಲಿ ಅಡಲ್ಟ್ರೇಷನ್ ಆಗಿರುತ್ತೆ. ಇದು ನಾವು ಬೇಕು ಅಂತ ಒಂದೊಂದ್ಸಲ ಮಾಡಿರಲ್ಲ, ಅದು ಗೊತ್ತಿಲ್ಲದೇನೋ ಆಗಿರುತ್ತೆ. ಒಂದ ಪ್ಲಾಂಟ್ ಐಡೆಂಟಿಫಿಕೇಶನ್ ಕರೆಕ್ಟ್ ಆಗದೆ ಹೋದ್ರೆ, ಅಥವಾ ನಾವು ಪ್ರೊಸೆಸಿಂಗ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಆಗಿ ಅದು ಆ ಥರನೂ ಆಗಿರ್ಬೋದು. ಆಮೇಲೆ ನಮಗೆ ಸಬ್ಸ್ಟಿಟ್ಯೂಟ್ಸು ಚೀಪಾಗಿ ಸಿಗತ್ತೆ ಅಂತೇಳಿ ಪ್ರತಿ ಸಲ ಅದನ್ನೇ ಯೂಸ್ ಮಾಡೋದು, ಅಥವಾ ಅದೇ ನಾನು ಆವಾಗಲೇ ಹೇಳ್ದಂಗೆ ರೂಟ್ಸ್ ಬದಲು ಸ್ಟೆಮ್ ಕಟ್ಸ್ ಆ ಥರ ಹಾಕೋದಾಗಿರ್ಬೋದು. ಈ ಥರ ರೀಸನ್ಸಲ್ಲೆಲ್ಲ ಅಡಲ್ಟ್ರೇಷನ್ ಆಗುತ್ತೆ. ಇವಾಗ ನಾವು ಕರೆಕ್ಟಾಗಿ ಐಡೆಂಟಿಫಿಕೇಶನ್ ಮಾಡದೆ ಹೋದರೆ, ಅಂದರೆ ಇಲ್ಲಿ ನೆಲ್ನೆಲ್ಲಿ ಇದೆ, ಇಲ್ಲಿ ಫಿಲಾಂಥಸ್ ಅಮರಸ್ ಅಂತ ಇದೆಯಲ್ಲ, ಇದು ನಿಜವಾದ ನೆಲ್ಲಿನಲ್ಲಿ ಹೆಪಟೋಪ್ರೊಟೆಕ್ಟಿವ್ ಆಗಿ ನಾವು ಯೂಸ್ ಮಾಡುವಂಥವು. ಬಟ್ ಕೆಳಗೆ 4 ಕೊಟ್ಟಿದಾರಲ್ವ, ಅವು ನೋಡೋಕೆ ಸೇಮ್ ಇದೆ, ಬಟ್ ಅದು ಸ್ಪೀಸೀಸ್ ಬೇರೆ. ಸೊ ಅದಕ್ಕೆ ಈ ಅಮರಸ್ಗೆ ಏನು ಪ್ರಾಪರ್ಟಿ ಇದೆ ಅದು ಈ 4 ಸ್ಪೀಸೀಸಲ್ಲಿ ಇರಲ್ಲ. ಸೊ ನಾವು ಹೆಪಟೋ ಲಿವರ್ ಪ್ರೊಟೆಕ್ಷನಿಗೋಸ್ಕರ ಅಮರಸ್ ಯೂಸ್ ಮಾಡ್ತೀವಿ, ಅಮರಸ್ ಯೂಸ್ ಮಾಡಬೇಕಿತ್ತು, ಬಟ್ ಇದು ಯಾವ್ದಾದ್ರು ಯೂಸ್ ಮಾಡಿದರೆ ಆ ಡ್ರಗ್ ಅವಾಗ ಉಪಯೋಗ ಆಗಲ್ಲ. ಇನ್ನು ಮಿಸ್ ಐಡೆಂಟಿಫಿಕೇಶನ್ ಮತ್ತೆ ಸೆನ್ನ ತಚ್ಚೆ ಗೊತ್ತಲ್ವಾ, ಅದು ಹಾಗೆ ಸೆನ್ನ ಅಲೆಕ್ಸಾಂಡ್ರಿಯಾ ಅಷ್ಟೇ ಲ್ಯಾಕ್ಸೇಟಿವ್ ಪ್ರಾಪರ್ಟಿ ಇರುತ್ತೆ, ಅದೇ ಬೇರೆ ಸೆನ್ನ ಸ್ಪೀಸೀಸಿಗೆ ಇರಲ್ಲ. ಅವೆಲ್ಲ ನೋಡೋಕೆ ಒಂದೇ ಥರ ಇರುತ್ತೆ, ಯೆಲ್ಲೋ ಕಲರ್ ಫ್ಲವರ್ ಬಿಡುತ್ತೆ. ಸೊ ಲ್ಯಾಕ್ಸೇಟಿವ್ಗೋಸ್ಕರ ನಾವು ಬೇರೆ ಸ್ಪೀಸೀಸ್ ಯೂಸ್ ಮಾಡಿದ್ರೆ ನಮಗೆ ಅವಾಗ ಅದು ಎಫೆಕ್ಟಿವ್ ಆಗಿ ಅನ್ಸಲ್ಲ.
ಆಮೇಲೆ ನೋಡೋಕೆ ಒಂದೇ ಥರ ಇರೋದು ಅಂದರೆ ಸೀಡ್ಸು, ಮುಕುನದು ಸೀಡ್ಸು ಮೆಡಿಸಿನಲ್ಲಿ ಯೂಸ್ ಮಾಡ್ತಾರೆ. ಬಟ್ ಅದೇ ಜೀನಸ್ದು ಬೇರೆ ಸ್ಪೀಸೀಸ್ ಪ್ಲ್ಯಾಂಟ್ಸ್ ಇದ್ದು ಸೇಮ್ ಥರ ಸೀಡ್ಸ್ ಇರುತ್ತೆ, ಬಟ್ ಅದು ಆ ಪ್ರಾಪರ್ಟೀಸ್ ಹೊಂದಿರಲ್ಲ, ಬೇರೆ ಪ್ರಾಪರ್ಟೀಸ್ ಇರುತ್ತೆ. ನಿಮ್ಮ ಸಿನಮನ್ ಗೊತ್ತಿರುತ್ತೆ, ಸಿನಮನ್ದು ಬೇರೆ ಬೇರೆ ಸ್ಪೀಸೀಸ್ ನೋಡಿರ್ತೀರಾ, ಅಗಲ ಎಲೆದ್ದು, ಉದ್ದ ಎಲೆದ್ದು, ಫುಲ್ ಅರೋಮ ಜಾಸ್ತಿ ಇರೋದು, ಆ ಥರ ಎಲ್ಲ. ಇದ್ರದ್ದು ಬಾರ್ಕ್ ಅಷ್ಟೇ, ಸಿನಮನ್ ವೇರಮ್ದು ಬಾರ್ಕ್ ಒಳ್ಳೆ ಅರೋಮ ಹೊಂದಿರುತ್ತೆ, ಬಟ್ ಬೇರೆದ್ರದ್ದೆಲ್ಲ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ. ಮಾರ್ಕೆಟಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಪೂರ್ತಿ ಎಲ್ಲ ಮಿಕ್ಸ್ ಆಗಿರುತ್ತೆ ಅಥವಾ ಲೋ ಗ್ರೇಡ್ ಇದ್ದು ಮಾರ್ಕೆಟ್ ಆಗಿರುತ್ತೆ. ಆಮೇಲೆ ನೇಮ್ಸು, ನಾವು ಒಂದೊಂದ್ಸಲ ನಾವೇನು ನೇಮ್ಸಲ್ಲಿ ಕರಿತೀವಿ ಅದಕ್ಕೆ ಅದು ಒಂದು 2-3 ಪ್ಲಾಂಟ್ಸ್ ಸೇಮ್ ನೇಮ್ಸಲ್ಲಿ ಕರಿತಿರ್ತಾರೆ. ಇಲ್ಲಿ ಗುಡ್ಮರ್ ಬೂಟಿ ಅಂತ, ಜಿಮ್ನೆಮಾ ಸಿಲ್ವೆಸ್ಟ್ರಿಸ್ ಮಧುನಾಶಿನಿ ಅದನ್ನು ಹಾಗೆ ಕರೀತಾರೆ, ಅಥವಾ ಮತ್ತೆ ಜಿಮ್ನೆಮಾ ಲ್ಯಾಕ್ಟಿಫೆರಮ್ನು ಹಾಗೆ ಕರೀತಾರೆ. ಬಟ್ ಅದೆರಡಕ್ಕೂ ಮೆಡಿಸಿನಲ್ ಪ್ರಾಪರ್ಟೀಸ್ ಬೇರೆ ಇರುತ್ತೆ. ಆಮೇಲೆ ರಂಗ್ಜೂತ್ ಅಂತೇಳಿ ಅದು ಅಷ್ಟೇ, ತನ್ಬರ್ಜಿಯ ಲೌರಿಫೋಲಿಯಾಗೂ ಕರೀತಾರೆ, ಕ್ರೊಟಲೇರಿಯಾ ಸ್ಪೆಕ್ಟಾಬಿಲಿಸಿಗೂ ಕರೀತಾರೆ. ಬಟ್ ಅದು ಎರಡರದ್ದು ಮೆಡಿಸಿನಲ್ ಪ್ರಾಪರ್ಟೀಸ್ ಬೇರೆದೇ ಇರುತ್ತೆ. ನೀವು ಒಂದೆಲ್ಗ ನೋಡೇ ಇರ್ತೀರಾ, ಒಂದೆಲ್ಗದಲ್ಲೂ ಇವಾಗ ಹೈಬ್ರಿಡ್ ಅಂತೇಳಿ ಕೆಲವೊಂದೆಲ್ಲ ನೋಡ್ತೀರ, ಬಟ್ ಅದು ನಿಜವಾದ ಒಂದೆಲಗ ಅಲ್ಲ. ನೀವು ಗೂಗಲಲ್ಲಿ ಹಾಕಿ ನೋಡಿದ್ರು ಎರಡು ಥರದ್ದು ತೋರಿಸುತ್ತೆ, ಬಟ್ ಅದಕ್ಕೆ ಪ್ರತಿ ಸಲ ಗೂಗಲ್ನೇ ನಂಬಾರ್ದು, ಒಂದೊಂದ್ಸಲ ಕರೆಕ್ಟಾಗಿ ಬಾಟ್ನಿಸ್ಟನ್ನು ಕೇಳ್ಕೊಳ್ಬೇಕಾಗುತ್ತೆ. ಆಮೇಲೆ ಪೆಪ್ಪರಲ್ಲೂ ಅಷ್ಟೇ, ಪೈಪರ್ ಕಾಡುಸರ ಅಂತ, ಅದು ಆ್ಯಂಟಿ ಇನ್ಫ್ಲಮೇಟ್ರಿ. ಅವೇ ಎರಡು ಬೇರೆ ಸ್ಪೀಸೀಸು ಇನ್ಫ್ಲಮೇಟ್ರಿ ಆಗಿರಲ್ಲ. ಆಮೇಲೆ ಕರೆಕ್ಟಾಗಿ ಕೆಲವೊಂದು ಪ್ಲ್ಯಾಂಟ್ಸ್ ಇವಾಗ ಹೈಪರಿಕಮ್ ಪರ್ಫೊರೇಟಮ್ ಅದು ಯುರೋಪಲ್ಲಿ ಸೋಲ್ಡ್ ಆಗ್ತಿರುತ್ತೆ, ಇಂಡಿಯಾದಲ್ಲಿ ಇರಲ್ಲ. ಬಟ್ ಇಂಡಿಯಾದಲ್ಲಿ ಬೇರೆ ಸ್ಪೀಸೀಸ್ ಯೂಸ್ ಮಾಡ್ತಿರ್ತಾರೆ ಪೆಟಲಮ್ ಸ್ಪೀಸೀಸ್ನ. ಸೊ ಆಮೇಲೆ ಲ್ಯಾಥ್ರೈಸಸ್ ಕ್ಲೈಮೆನಮ್ ಅದು ಆ್ಯಕ್ಚುಲಿ ಡಯಟ್ರಿ ಲೆಗ್ಯೂಮ್, ಬಟ್ ಅದೇ ಜೀನಸ್ ಬೇರೆ ಸ್ಪೀಸೀಸ್ಗಳು ಆ ಮೆಡಿಸಿನ್ ಪ್ರಾಪರ್ಟಿ ಹೊಂದಿರಲ್ಲ, ಅದು ನ್ಯೂರೋಟಾಕ್ಸಿನ್ ಆಗಿರುತ್ತೆ. ಅದನ್ನ ಜಾಸ್ತಿ ತಗೊಂಡ್ರೆ ಪ್ಯಾರಾಲಿಸಿಸ್ ಆಗ್ತಾ ಇರುತ್ತೆ. ಸೊ ನಾವು ಯಾವುದೇ ಡ್ರಗ್ನು ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಮ್ಯಾನುಫ್ಯಾಕ್ಚರ್ ಮಾಡೋ ಇಂಡಸ್ಟ್ರಿಗೆ ಕರೆಕ್ಟಾಗಿ ಆ ಡ್ರಗ್ ಪ್ಲಾಂಟ್ ಪ್ರಾಡಕ್ಟ್ನ ಕೊಡದೆ ಹೋದರೆ ಅವ್ರದ್ದು ಇದು ಚೇಂಜ್ ಆಗುತ್ತೆ.
ಇದು ನೋಡಿರ್ತೀರ, ಸ್ಪೆಥೋಡಿಯಾ ಕ್ಯಾಂಪನ್ಯುಲೇಟಾ, ಬ್ಯೂಟಿಯಂ ಮೆನೋಸ್ಪರ್ಮಾ, ಅವೆರಡರದ್ದು ಫ್ಲವರ್ಸ್ ನೋಡೋಕ್ಕೆ ಸೇಮ್ ಕಾಣುತ್ತೆ ದೂರದಿಂದ. ಇಲ್ಲೂ ಅಷ್ಟೇ, ಇದರಲ್ಲಿ ಬ್ಯೂಟಿಯಂ ಮೊನೋಸ್ಪರ್ಮಾ ಅದು ಫ್ಲವರ್ ಮೆಡಿಸಿನಲ್ಲಿ ಯೂಸ್ ಮಾಡ್ತಾರೆ, ಬಟ್ ಇನ್ನೊಂದ್ರದ್ದಿಲ್ಲ. ಆಮೇಲೆ ಈ ಯಾವುದು ಕೇಸರಿ ಹೂ ಇದು ಸ್ಟಿಗ್ಮಾ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ ಒರಿಜಿನಲ್ ಆಗಿ. ಬಟ್ ಇವಾಗ ಮಾರ್ಕೆಟಲ್ಲಿ ಎಲ್ಲ ಥರದ್ದು ಬರುತ್ತೆ, ಅಂದರೆ ಮಿಕ್ಸ್ ಆಗಿ ಒಂದ ಮೇಜ್ ಇದು ಸಿಲ್ಕ್ ಅಥವಾ ಕ್ಯಾಲೆಂಡುಲಾ ಆಫೀಸಿನಲ್ಲಿ ಅಂದರೆ ಪಾಟ್ ಮ್ಯಾರಿಗೋಲ್ಡ್ ಇದ್ದು ಏನು ಫ್ಲವರ್ಸ್ ಇರುತ್ತಲ್ವ, ಅದ್ರದ್ದು ಪೆಟಲ್ಸ್ನ ಕಟ್ ಕಟ್ ಮಾಡಿ ಅದನ್ನು ಹಾಕಿರ್ತಾರೆ. ಆಮೇಲೆ ತಾವರೆ ಹೂವಿದ್ದು ಅದ್ರದ್ದು ಸ್ಟಿಗ್ಮಾಸು ಎಲ್ಲ ಮಿಕ್ಸ್ ಆಗಿ ಬರ್ತಿರುತ್ತೆ ಮಾರ್ಕೆಟಿಗೆ. ಇದು ಅವಾಗಲೇ ಹೇಳ್ದಂಗೆ ಅಶೋಕ, ಇದು ಫಾಲ್ಸ್ ಅಶೋಕ ಫಸ್ಟ್, ಇದು ಸೆಕೆಂಡ್ ಸೀತಾಶೋಕ. ನಮಗೆ ಬೇಕಾಗಿರೋದು ಸೀತಾಶೋಕ, ಬಟ್ ಕರೆಕ್ಟಾಗಿ ನೇಮ್ ಆಗದೆ ಇರೋ ಕಾರಣ ಅಂದರೆ ಜನರಿಗೆ ಕೆಲವೊಂದ್ಸಲ ಕನ್ಫ್ಯೂಷನಲ್ಲಿ ಇದ್ರದ್ದು ಬಾರ್ಕ್ ಕೊಡ್ತಾರೆ. ಬಟ್ ಅವೆರಡರದ್ದು ಕೆಮಿಕಲ್ ಕಾನ್ಸ್ಟಿಟ್ಯೂಯೆಂಟ್ಸ್ ಬೇರೆ ಇರುತ್ತೆ. ನಾವು ಫೈನಲ್ ಪ್ರಾಡಕ್ಟ್ ಬಂದಾಗ ನಮಗೆ ಆ ಸರಕ ಅಶೋಕದ್ದು ಏನು ಮೆಡಿಸಿನ್ ಪ್ರಾಪರ್ಟೀಸ್ ಇರೋ ಡ್ರಗ್ ಬೇಕಿತ್ತು, ಅದನ್ನ ಪಾಲಿಯಂತ ಲ್ಯಾಂಜಿಫೋಲಿಯಾ ಹಾಕಿದಾಗ ಸಿಗಲ್ಲ. ಆಮೇಲೆ ಈ ಮೆಸೋಫೆರಾ ಅಂತೇಳಿ ಈ ಕಡೆ ವೆಸ್ಟರ್ನ್ ಘಾಟ್ಸಲ್ಲೆಲ್ಲ ಸಿಗತ್ತೆ, ಅಂದರೆ ನಾಗಕೇಸರ ಅಂತೇಳಿ. ಆ ಹೂವು ಇದು ಸ್ಟೆಮನ್ಸ್ನ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಆ ಟ್ರೀ ಏನಾಗಿದೆ ಇವಾಗ ತುಂಬ ತೀರಾ ಕಡಿಮೆ ಆಗಿದೆ. ಸೊ ಅದ್ರ ಸ್ಟೇಮನ್ಸ್ ಬದಲು ಕ್ಯಾಲೋಫಿಲಮ್, ಇನೋಫಿಲಮ್ ಸ್ಟೇಮನ್ಸ್ನ ಮಿಕ್ಸ್ ಹಾಕಿ ಕಳಿಸ್ತಾರೆ. ಸೊ ನೋಡೋಕೆ ಸೇಮ್ ಇರುತ್ತೆ, ಬಟ್ ಇದಕ್ಕೆ ಆ ಪ್ರಾಪರ್ಟೀಸ್ ಇರಲ್ಲ. ಸೊ ಇವೆಲ್ಲ ಐಡೆಂಟಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಟ್ಯಾಕ್ಸೋನಮಿಸ್ಟ್ನ ಕನ್ಸಲ್ಟ್ ಮಾಡಬೇಕು, ಅಥವಾ ಕರೆಕ್ಟಾಗಿ ಹರ್ಬೇರಿಯಂನ ನೋಡ್ಕೊಂಡು ಮಾಡಬೇಕು, ಅಥವಾ ಅದೇ ಬಾಟ್ನಿಸ್ಟ್ನ ಕರ್ಕೊಂಡು, ಅಂದರೆ ಪ್ಲ್ಯಾಂಟ್ನ ಹೊರಗಿನಿಂದ ನೋಡಿದಾಗ ನಿಮಗೆ ಗೊತ್ತಾಗುತ್ತಲ್ವ ಲೀವ್ಸ್ ಫ್ಲವರ್ಸ್ ಯಾವ ಥರ ಇರಬೇಕು ಅಂತೇಳಿ, ಅದನ್ನೆಲ್ಲ ಕರೆಕ್ಟಾಗಿ ಕನ್ಸಲ್ಟ್ ಮಾಡ್ಕೊಂಡು ತಗೊಳ್ಬೇಕು ರಾ ಮೆಟೀರಿಯಲ್ನ. ಅಥವಾ ಯಾವ್ದಾದ್ರು ಲ್ಯಾಬಿಗೆ ಕಳಿಸಿ ಅದನ್ನ ಹಾಗೂ ಮೈಕ್ರೋಸ್ಕೋಪಿಕ್ ಆಗಿ ಚೆಕ್ ಮಾಡ್ಬೋದು. ಅಥವಾ ಬೇರೆ ಬೇರೆ ಕೆಮಿಕಲ್ ಮೆಥಡ್ಸ್ ಇದೆಯಲ್ಲ, HPLC, TLC, ಅದನ್ನ ಯೂಸ್ ಮಾಡಿಕೊಂಡು ಅಥೆಂಟಿಫಿಕೇಶನ್ ಮಾಡ್ಬೋದು. ಆಮೇಲೆ ನಾವು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಅಥವಾ ಸ್ಟೋರ್ ಮಾಡ್ಬೇಕಾದ್ರೆ ಕೆಲವು ಕರೆಕ್ಟಾಗಿ ಅಂದರೆ ಎಲ್ಲ ಟೈಮಲ್ಲೂ ಹಾರ್ವೆಸ್ಟ್ ಮಾಡೋಂಗಿಲ್ಲ, ಅದಕ್ಕಂತಲೇ ಟೈಮ್ ಇರುತ್ತೆ. ಕೆಲವೊಂದು ಪ್ಲ್ಯಾಂಟ್ಸಿಗೆ ಕೆಲವು ಬಾರ್ಕ್ ಯಾವಾಗ ಹಾರ್ವೆಸ್ಟ್ ಮಾಡಬೇಕು, ಫ್ಲವರ್ಸ್ ಯಾವಾಗ, ಆ ಥರ ಎಲ್ಲ ಇರುತ್ತೆ. ಬಾರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಸ್ಪ್ರಿಂಗ್ ಟೈಮಲ್ಲಿ ಬೆಳಗಿನ ಅಥವಾ ಅರ್ಲಿ ಸಮ್ಮರಲ್ಲಿ ಹಾರ್ವೆಸ್ಟ್ ಮಾಡಬೇಕು. ಆಮೇಲೆ ಹ್ಯೂಮಿಡ್ ಕ್ಲೈಮೇಟ್ ಇದ್ದಾಗ ಜಾಸ್ತಿ ಅಂದರೆ ಮಾಡ್ಬೇಕು. ಏನಕ್ಕಂತ ಹೇಳಿದ್ರೆ ಆ ಟೈಮಲ್ಲಿ ಬಾರ್ಕ್ ಮತ್ತು ಹಾರ್ಟ್ವುಡ್ಗೆ ಅಂದರೆ ಡಿಟ್ಯಾಚ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಅಂಡರ್ಗ್ರೌಂಡ್ ಪಾರ್ಟ್ಸು ಅಂದರೆ ರೂಟ್ಸ್ನ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಪೂರ್ತಿ ಗಿಡನೇ ಕಿತ್ತು ಹಾರ್ವೆಸ್ಟ್ ಮಾಡೋದಲ್ಲ, ಒಂದಷ್ಟು ಪಾರ್ಟ್ ಅಷ್ಟೇ ಹಾರ್ವೆಸ್ಟ್ ಮಾಡಿ ನೆಕ್ಸ್ಟಿಗೂ ಬಿಡಬೇಕು, ಅಂದರೆ ನೆಕ್ಸ್ಟ್ ರೀಜನ್ರೇಷನಿಗೆ. ಫ್ಲವರ್ಸ್ನ ಪೂರ್ತಿ ಓಪನ್ ಆಗೋಕ್ಕಿಂತ ಮುಂಚೆ ಅಥವಾ ಮತ್ತು ಫ್ರೂಟ್ಸ್ನ ಪೂರ್ತಿ ಮೆಚ್ಯೂರ್ ಆಗೋಕ್ಕಿಂತ ಮುಂಚೆ, ಸೀಡ್ಸು ಫ್ರೂಟ್ ರೈಪ್ ಆದಾಗ, ಮತ್ತು ಹರ್ಬ್ಸ್ ಅಥವಾ ಲೀವ್ಸು ಒಂದ್ಸಲ ಫ್ಲವರಿಂಗ್ ಆದಾಗ ಅದನ್ನ ಹಾರ್ವೆಸ್ಟ್ ಮಾಡಬೇಕು. ನಾವು ಸ್ಟೋರ್ ಮಾಡ್ಬೇಕಾದ್ರೂ ಅಷ್ಟೇ, ಲೀವ್ಸ್ನೆಲ್ಲ 12 to 18 ಮಂತ್ಸಿಗಿಂತ ಜಾಸ್ತಿ ಅಥವಾ ಬಾರ್ಕ್ನೆಲ್ಲ ಒಂದು 2 to 3 years ಜಾಸ್ತಿ ಸ್ಟೋರ್ ಮಾಡಿ ಇಡಬಾರ್ದು. ಆಮೇಲೆ ಆಮೇಲೆ ಅದ್ರ ಕಂಟೆಂಟ್ ಹೋಗುತ್ತೆ. ಸನ್ನಿಗೆ ಡೈರೆಕ್ಟ್ ಎಕ್ಸ್ಪೋಸ್ ಆಗುವಂಗೆ ಅಥವಾ ಇನ್ಸೆಕ್ಟ್ ಡಸ್ಟ್ ಇರೋ ಜಾಗದಲ್ಲೆಲ್ಲ ಸ್ಟೋರ್ ಮಾಡಬಾರ್ದು. ಆಮೇಲೆ ಅದನ್ನ ಸ್ಟೋರ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಪ್ರಾಪರಾಗಿ ಲೇಬಲ್, ಡೇಟ್, ಯಾವತ್ತು ಸ್ಟೋರ್ ಮಾಡಿರೋದು, ಕಲೆಕ್ಷನ್ ಯಾವತ್ತು ಮಾಡಿರೋದು, ಅವೆಲ್ಲ ಕರೆಕ್ಟಾಗಿ ಲೇಬಲ್ ಮಾಡಿ ಸ್ಟೋರ್ ಮಾಡ್ಬೇಕು. ಏನಕ್ಕಂತ ಹೇಳಿದ್ರೆ ಒಂದು 2-3 ಮಂತ್ಸ್ ಬಿಟ್ಟಾಗ ನಮಗೆ ಅದು ಮರ್ತೋಗಿರುತ್ತೆ ಏನು ಅಂತ. ಇದು ಕ್ವಾಲಿಟಿ ಎವಲ್ಯೂಷನ್ ಆವಾಗ ಪೂರ್ವಿತ್ ಅವರು ಹೇಳಿದರು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಈ ಮೆಡಿಸಿನ್ ಪ್ಲಾಂಟ್ಸ್ ಅಲ್ಲಿ ತುಂಬ ಮೊನೋಗ್ರಾಫ್ಸ್ ಬಿಟ್ಟಿದ್ದಾರೆ. 4 ವಾಲ್ಯೂಮಲ್ಲಿ ಹತ್ತತ್ರ 100 ಮೊನೋಗ್ರಾಫ್ಸ್ ಬಿಟ್ಟಿದ್ದಾರೆ. ಬಟ್ ಮೆಡಿಸಿನ್ ಪ್ಲಾಂಟ್ಸ್ 100 ಅಲ್ಲ, ತುಂಬ ಇದೆ. ಈ ಏರಿಯಾದಲ್ಲಿ ಇನ್ನೂ ಜಾಸ್ತಿ ವರ್ಕ್ ಆಗಬೇಕು. ಅದರಲ್ಲಿ ನಿಮಗೆ ಪ್ಲಾಂಟ್ ಐಡೆಂಟಿಫಿಕೇಷನ್ನು, ಪ್ಯೂರಿಟಿ, ಏನೇನು ಟೆಸ್ಟ್ ಯಾವ್ಯಾವ ಪ್ಲಾಂಟ್ಸ್ ಮಾಡಬೇಕು, ಇವೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಸೊ ಇಂಡಿಯಾದಲ್ಲಿ ಇವಾಗ ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾ ಅಂತಿದೆ. ಅದು ಅಡಲ್ಟ್ರೇಷನ್ ಅವು ಇವೆಲ್ಲ ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಕೇರ್ ತಗೊಳ್ತಿದೆ. ಇಂಡಸ್ಟ್ರಿಗೆಲ್ಲ ರಾ ಮೆಟೀರಿಯಲ್ ಕ್ವಾಲಿಟಿ ಚೆಕ್ ಮಾಡೋ ಕುರಿತು ಅವು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾವೆ. ಅದನ್ನ ಡ್ರಗ್ ಲೈಸೆನ್ಸಿಂಗ್ ಅಥಾರಿಟಿ ಆಯುಷ್ ಅವರು ಮಾನಿಟ್ರ್ ಮಾಡ್ತಿದ್ದಾರೆ.